ಸಿನಿಮಾ ತುಂಬಾ ಚೆನ್ನಾಗಿತ್ತು. It's very emotional journey and ಎಲ್ಲರೂ ನೋಡ್ಬೇಕು ಈ ಥರ ಸಿನಿಮಾಸ್. ಆ್ಯಕ್ಚುಲಿ ರಿಲೇಷನ್ಶಿಪ್ಸು, ಎಮೋಷನ್ಸ್ ಬಗ್ಗೆ ತುಂಬಾ ವ್ಯಾಲ್ಯೂಬಲ್ ಆಗಿ ಚರಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಕೃಷಿ ಪ್ರೊಡಕ್ಷನ್ಸ್ ಅವ್ರಿಗೆ ಆಲ್ the best. ಎಲ್ಲ ಆಡಿಯನ್ಸ್ನು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. It's really really good. And Rajesh Nataranga ಸರ್ಗೆ thank you ಅನ್ನೋಕ್ಕೆ ಇಷ್ಟಪಡ್ತೀನಿ. He's got that emotions and ನಮಗೆ ತುಂಬಾ ಇಷ್ಟ ಆಯಿತು. And all the best for everybody. Thank you. ಹಾಂ, he is really good. I mean, I think all Kiran Raj ಸರ್ದು ಏನು ಲೇಡಿ ಫ್ಯಾನ್ಸ್ ಯಾರಿದ್ದಾರೆ, ದಯವಿಟ್ಟು ಸ್ಕ್ರೀನಿಗೆ ಬಂದು ನೋಡಿ. It's amazing acting, ತುಂಬ ಚೆನ್ನಾಗಿದೆ. ಹೀಸ್ ಡನ್ ರಿಯಲಿ ಏನು ಟೂ ಗುಡ್ ಆ್ಯಂಡ್ ತುಂಬ ಜಸ್ಟಿಸ್ ಕೊಟ್ಟಿದ್ದಾರೆ ಜಾಬ್ಗೆ. Thank you.
Charan Charan ಅವರಿಗೆ ತುಂಬ ತುಂಬ ಅದ್ಭುತ ಮೂವಿ ಮಾಡಿದ್ದಾರೆ. ಪ್ರತಿಯೊಂದು ಏರಿಯಾದಲ್ಲೂ, ಇನ್ಕ್ಲೂಡಿಂಗ್ ಎಲ್ಲ ಪೋಸ್ಟ್ ಪ್ರೊಡಕ್ಷನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ಮೂವಿ ನೋಡಬೇಕು. ರಾಜೇಶ್ ನಟರಂಗಾಗಲಿ, ನಮ್ಮ ಕಿರಣ್ ರಾಜ್ ಅವರಾಗಲಿ ಅದ್ಭುತ ಮೂವಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಆಡಿಯನ್ಸ್ ಬಂದು ಥಿಯೇಟ್ರಿಗೆ ಬಂದು ಮೂವಿ ನೋಡಬೇಕು ಅಂತ ನಾನು ಕೇಳ್ತಿದ್ದೇನೆ. ಮತ್ತು ಕೃಷಿ ಪ್ರೊಡಕ್ಷನ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟ.
ಈಗ ತಾನೇ ಹಾಂ ಚೆನ್ನಾಗಿದೆ. ಹೊಸ ಥರ ಪ್ರಯತ್ನ, ಒಂದು ಫ್ರೆಶ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಒಂದು thriller love story, romantic love story ಅನಿಸುತ್ತೆ. ಆಲ್ the best ಟೀಮ್ಗೆ. ತುಂಬ ಚೆನ್ನಾಗಿದೆ. ಇಬ್ಬರು ಹೀರೋ ಹೀರೋಯಿನ್ ಇಬ್ಬರು, ಎಸ್ಪೆಷಲಿ ರಾಜೇಶ್ ಅವರು ಪಾತ್ರ ಮತ್ತು ಶೋಭರಾಜ್ ಅವರು ಇಬ್ಬರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿದೆ ನೋಡಿ.
ತುಂಬ ಚೆನ್ನಾಗಿದೆ. ಎಲ್ಲ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಲೇಡೀಸ್ ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ, ಎಮೋಷ್ನಲ್ ಆಗಿ ಮೂಡಿ ಬಂದಿದೆ. ಸಾಂಗ್ಸು, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best the team.
ಚೆನ್ನಾಗಿತ್ತು ಸಿನಿಮಾ, ಚೆನ್ನಾಗಿದೆ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ, ಆರಾಮಾಗಿದೆ. ಏನು ಬೋರೇ ನೋಡ್ಸಲ್ಲ, ಸಿನಿಮಾ ಚೆನ್ನಾಗಿದೆ. ಭಾವನಾತ್ಮಕ ಸಂಬಂಧಗಳನ್ನ ಬೆಸೆದಿದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಏನು ಸಮಸ್ಯೆ.
ಮೂವಿ ಚೆನ್ನಾಗಿದೆ, ಸಾಂಗು ಮೂವಿ ಎಲ್ಲ ಚೆನ್ನಾಗಿ, ಫೈಟಿಂಗ್ ಚೆನ್ನಾಗಿದೆ. ಕಿರಣ್ ರಾಜ್ ಫೇವ್ರೇಟು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಕಿರಣ್ ರಾಜ್ ಅವರು, ಕಾಜಲ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. All the best for their future. ಕತೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಸ್ವಲ್ಪ ಸ್ಲೋ ಇದ್ರು ಅನ್ಸಿದ್ರು, ಬಟ್ ಥೀಮ್ ಇದೆ ಇದರಲ್ಲಿ. ಬಟ್ ಜನಗಳಿಗೆ ಅರ್ಥ ಮಾಡ್ಕೊಳ್ಳೋಂಥ ತುಂಬ ಅರ್ಥ ಅರ್ಥ ಇದೆ. It it's very sentimental, it's touching to the heart.
Hi, cinema ತುಂಬ ಚೆನ್ನಾಗಿ ಬಂದಿದೆ. ನಮಗೆ ಕನ್ನಡತಿಯಿಂದ ಬಂದಿದ್ದ ಹರ್ಷ ಅವ್ರನ್ನ ನೋಡ್ಲಿಕ್ಕೆ ತುಂಬ ಖುಷಿ ಆಯಿತು. ಅವ್ರನ್ನ ಡೈರೆಕ್ಟಾಗಿ ನೋಡಲಿಕ್ಕೂ ಮತ್ತು ಫಿಲ್ಮಲ್ಲಿ ನೋಡೋಕ್ಕೂ ತುಂಬಾ ಚೇಂಜಸ್ ಅನ್ನಿಸ್ತು. ಅವ್ರನ್ನ ಡೈರೆಕ್ಟಾಗಿ ನೋಡೋಕೆ ಇನ್ನೂ ಖುಷಿ ಆಯಿತು ನನಗೆ. ಅದೊಂದು ಸರ್ಪ್ರೈಸ್ ಆಯಿತು. ನಮ್ದು ಇವತ್ತು ಆ್ಯನಿವರ್ಸರಿ ಇದೆ, ಇದೊಂದು ನಮಗೆ ಖುಷಿ ಆಯಿತು.
ತುಂಬ ಚೆನ್ನಾಗಿದೆ. Heart touching point, climax, very nice performance. All the best.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, super super.
Love story ಎಲ್ಲ?
It's nice, but slow but nice.
ಚೆನ್ನಾಗಿದೆ ಫಿಲ್ಮ್, ಚೆನ್ನಾಗಿದೆ. ಎಸ್ಪೆಷಲಿ ಸೆಕೆಂಡ್ ಹಾಫು. ಆಮೇಲೆ ರಾಜೇಶ್ ಸರ್ ಅವ್ರದ್ದು ಮತ್ತು ಶೋಭರಾಜ್ ಸರ್ ಅವ್ರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅಂದರೆ ಇವಾಗ ರಿಲೇಷನ್ಶಿಪ್ಸಲ್ಲಿ ಒಂದೊಂದು ಒಂದು ರಿಲೇಷನ್ಶಿಪ್ಸ್ನ ಸ್ಟೇಕಲ್ಲಿ ಇಡೋದ್ರಿಂದ ಬರೀ ಸ್ಯಾಕ್ರಿಫೈಸ್ ಅಲ್ಲ, ಓಪನಾಗಿ ಮಾತಾಡಿದ್ರೆ ಇನ್ನಷ್ಟು ಬೆಳವಣಿಗೆ ಆಗೋ ಚಾನ್ಸ್ ಇದೆ ಅನ್ನೋದನ್ನ ತೋರಿಸಿದ್ದಾರೆ. It's very good.
A fresh start, which had a love story, a friendship bond, and also ಒಂದು ಪೇರೆಂಟ್ ಬಾಂಡ್ ಹೇಗೆ ಬಿಲ್ಡ್ ಆಗುತ್ತೆ, ಇವಾಗಿನ ಜನ್ರೇಷನ್ ಹೇಗೆ ನಾವು ದೂರ ಆಗ್ತಿದ್ದೀವಿ, along with our parent story. I think it's a new one. Please go and watch. All the best.
Hero ಮತ್ತು heroine?
It was new and fresh. Yeah, that's all about.